ಹಲೋ ಫ್ರೆಂಡ್ಸ್, ಯೂಟ್ಯೂಬ್ ವೀಕ್ಷಕರಿಗೆ ಒಂದು ಹೊಸ ರೆಸಿಪಿ ತಂದಿದ್ದೀನಿ ಇವತ್ತು. ಏನಂದರೆ ಸಾಫ್ಟ್ ಆಗಿರುವಂಥ ಸ ಬೇಗನೆ ರೆಡಿ ಆಗುವಂಥ ಒಂದು ದೋಸೆ ಮಾಡ್ತಾಯಿದ್ದೀನಿ. ಅದರಿಂದ ಒಂದೂವರೆ ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ದಪ್ಪ ಇರುವಂಥವು. ಅದಕ್ಕೆ ಉಂಡಿ ರವೆ ಅಂತಾರಲ್ಲ, ಅದನ್ನೇ ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಇದನ್ನ ಎರಡು ಸತ ನಾನು ಏನು ಮಾಡ್ತೀನಿ, ವಾಶ್ ಮಾಡಿ ಇಟ್ಕೊಂಡಿರ್ತೀನಿ. ವಾಶ್ ಮಾಡಿ ಇಟ್ಕೊಂಡು ಸ್ವಲ್ಪ ಇದನ್ನು ಸ್ವಲ್ಪ ಹೊತ್ತು ನೆನೆಗೆ ಬಿಡಬೇಕು. ಇದಕ್ಕೆ ಒಂದು ಕಪ್ಪಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೊತ್ತು ನೆನೆಗೆ ಬಿಟ್ಟಿದ್ದೀನಿ. ಇದನ್ನೇನು ಮಾಡ್ತೀನಿ, ಮಿಕ್ಸರಿಗೆ ಹಾಕ್ಕೊತೀನಿ. ಇದಕ್ಕೆ ಒಂದು ಎರಡು ಸ್ಪೂನು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಒಳಗೆ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಇದನ್ನು ಹಿಟ್ಟನ್ನು.
ಮತ್ತು ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ ಇದಕ್ಕೆ.
ಇದ್ರೊಳಗೆ ಆಲ್ರೆಡಿ ನಾವು ಮಿಕ್ಸಿ ಹಾಕುವಾಗನ ಉಪ್ಪು ಸೋಡಾ ಹಾಕಿರ್ತೀವಿ. ಇದಕ್ಕೆ ಭಾಳ ಸಾಫ್ಟಾಗಿರ್ತವೆ ಇವು ದೋಸೆ. ಇದಕ್ಕೆ ಹಾಕಿ ತಾಟನ್ನು ಮುಚ್ಚಬೇಕು, ಅಂದರೆ ಬೇಗ ಬಾಯ್ಲ್ ಆಗ್ತದೆ ಅದು. ನೋಡಿ, ಈ ಥರ ಆಗಿದೆ. ಬೇಗ ಆಲ್ರೆಡಿ ಬೆಂದಿರ್ತೈತಿ. ಇದೇನಂದ್ರೆ ಒಂದು ಸ್ವಲ್ಪ ಈ ಕಡೆ ಒಮ್ಮೆ ಹಾಕಿ ಬೇಯಿಸ್ಕೊಳೋದು. ನೋಡಿ, ಈ ಥರ ಕಲರ್ ಬಂದಿದೆ ನೋಡಿ. ಸ್ಕೂಲಿನ ಮಕ್ಕಳಿಗೆ ಕಟ್ಟೋಕ್ಕೂ ಸೂಪರ್ ಆಗಿರ್ತವೆ ದೋಸೆ. ಇದಕ್ಕೆ ಆಲೂ ಕುರ್ಮ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸರ್ಗೆ ಜೀರಿಗೆ, ಕರಿಬೇವು, ಕೊತ್ತಂಬರಿ, ಕೊಬ್ಬರಿ, ಸ್ವಲ್ಪ ಹುಣಸೆ ರಸ, ಉಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮಿಕ್ಸಿ ಹಾಕ್ಕೋಬೇಕು. ಇದನ್ನ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೀಸ್ ಸಾಸಿವೆ, ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಇದಕ್ಕೆ ಕೊಬ್ಬರಿ ಮಿಕ್ಸಿ ಹಾಕ್ಕೊಂಡಿದ್ದನ್ನ ಹಾಕ್ಕೊಂಡಿದ್ದೀನಿ. ಅರಿಶಿನ, ಖಾರ ಪುಡಿ, ಉಪ್ಪು ಮತ್ತು ಸಣ್ಣ ಸಣ್ಣ ಪೀಸನ್ನು ಹೆಚ್ಕೊಂಡಿದ್ದೆ ಆಲೂಗಡ್ಡೆ, ಅವನ್ನೇ ಇವಾಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ವಿಸಿಲ್ನ ಬಿಡಬೇಕು. Thank you for watching.